ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಕಡಕೋಡದಲ್ಲಿ ನೂತನವಾಗಿ ನಿರ್ಮಿಸಿರುವ BSNL ಟವರ್ ಅನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇಂದು ಉದ್ಘಾಟಿಸಿದರು. ಈ ವೇಳೆ ಕುಮಟಾ ಹೊನ್ನಾವರ ಶಾಸಕ ದಿನಕರ್ ಶೆಟ್ಟಿ, BSNL ಜಿಲ್ಲಾ ಸಹ ಪ್ರಬಂಧಕ ಸಂತೋಷ್ ಚೌಹಾಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ವಿಶ್ವೇಶ್ವರ ಹೆಗಡೆ ಕಾಗೇರಿ, ದೇಶದಲ್ಲಿ ತಾಂತ್ರಿಕತೆ ವೇಗವಾಗಿ ಬೆಳೆಯುತ್ತಿದೆ. ಕಚೇರಿ ಕೆಲಸಗಳಲ್ಲದೆ ದಿನನಿತ್ಯದ ವ್ಯವಹಾರಗಳು ಕೂಡ ಆನ್ಲೈನ್ ಮೂಲಕ ನಡೆಯುತ್ತಿರುವುದು ಸ್ವಾಗತಾರ್ಹ. ಬೆಳೆಯುತ್ತಿರುವ ತಾಂತ್ರಿಕತೆಗೆ ಅನುಗುಣವಾಗಿ BSNL ಟವರ್ಗಳನ್ನು ಗ್ರಾಮೀಣ ಪ್ರದೇಶದಲ್ಲೂ ನಿರ್ಮಿಸಲಾಗುತ್ತಿದೆ. ಅದರ ಸೌಲಭ್ಯವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಅಂತಾರೆ, ಸ್ಕ್ಯಾನ್ ಅಂತ ಬಹಳ ಒಳ್ಳೆಯದು. ಅಂದ್ರೆ ಈ ರೀತಿ ಒಂದು ಪಾರದರ್ಶಕವಾದಂತಹ ವ್ಯವಸ್ಥೆ ನಿರ್ಮಾಣ ಆಗ್ತಾ ಇದೆ ಎಲ್ಲ ಕಾರಣದಿಂದ.
ದಿನಕರ್ ಶೆಟ್ಟಿ, ಹಲವು ವರ್ಷಗಳ ಹಿಂದೆ ದೂರವಾಣಿ ಕರೆ ಮಾಡಬೇಕಾದರೆ ಒಂದರಿಂದ ಎರಡು ರೂಪಾಯಿಗಳಷ್ಟು ಹಣ ಖರ್ಚಾಗುತ್ತಿತ್ತು. ಪ್ರಧಾನಿ narendra modi ಅವರು ದೇಶದ ಚುಕ್ಕಾಣಿ ಹಿಡಿದ ನಂತರ ದೂರಸಂಪರ್ಕ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ. ಹೀಗಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಮೊಬೈಲ್ ಟವರ್ಗಳು ಆರಂಭವಾಗುತ್ತಿವೆ. ಕುಮಟಾ ತಾಲೂಕಿನಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರವಿದ್ದು, ಕೇಂದ್ರ ಸರ್ಕಾರದಿಂದ ಅಗತ್ಯವಿರುವ ನೂರ ಐವತ್ತು ಕೋಟಿ ರೂಪಾಯಿ ಅನುದಾನ ಕೊಡಿಸುವಂತೆ ಸಂಸದರಿಗೆ ಮನವಿ ಮಾಡಲಾಗಿದೆ ಎಂದರು.
ಒಂದೇ ಮರಾಕಲ್ ನದಿ ಇದೆ, ಅದಕ್ಕೊಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಸುಮಾರು ನೂರ ಐವತ್ತು ಕೋಟಿ ಹಣದ್ದು ರಾಜ್ಯ ಸರ್ಕಾರದಿಂದ ಹಣ ಇಲ್ಲ, ಕೇಂದ್ರ ಸರ್ಕಾರದಿಂದ ಮಂಜೂರಿ ಮಾಡಿಸ್ಕೊಡ್ತೇನೆ ಅನ್ನುವಂತ ಒಂದು ಭರವಸೆ.
ಇಂಥ ಒಂದು
ದೂರದರ್ಶನದೊಂದಿಗೆ ಸ್ಥಳೀಯ ಗಣೇಶ್ ಪಟಗಾರ, ಗ್ರಾಮೀಣ ಪ್ರದೇಶಗಳಲ್ಲೂ ಮೊಬೈಲ್ ಟವರ್ಗಳು ಹೆಚ್ಚಾಗುತ್ತಿರುವುದು ತಡೆರಹಿತ ದೂರಸಂಪರ್ಕ ಸೇವೆ ಪಡೆಯಲು ಸಹಕಾರಿಯಾಗಿದೆ. ಹೀಗಾಗಿ ಪ್ರಧಾನಿ narendra modi ಅವರನ್ನು ಅಭಿನಂದಿಸುವುದಾಗಿ ತಿಳಿಸಿದರು.
ಹಲವಾರು ರೀತಿಯ ತೊಂದರೆಗಳನ್ನು ಅನುಭವಿಸ್ತಿದ್ದ ನಮ್ಮ ಜನರಿಗೆ ಒಂದು ಕಮ್ಯುನಿಕೇಷನ್ ಕೊಟ್ಟಿರೋದ್ರಿಂದ ಯಾವುದೇ ದೂರದ ಸಂಬಂಧಿಗಳಿಗಿರ್ಬೋದು ಅಥವಾ ಏನೋ ಸಮಸ್ಯೆ ಆದಾಗ ಅಥವಾ ಒಂದು ಹಾಸ್ಪಿಟ್ಲ್ಗೆ ಆಂಬ್ಯುಲೆನ್ಸ್ಗೆ ಯಾವುದಕ್ಕೆ ಕಾಲ್ ಮಾಡೋದಿದ್ರು ಕೂಡ ನಾವು ಇಲ್ಲಿ ಬಂದು ಒಂದು ಈ ಒಂದು ಟವರ್ನ ಮುಖಾಂತರ ಅವರು ಕೊಟ್ಟಿರುವ ನೆಟ್ವರ್ಕಿಂದ ನಾವು ಈಗ ಅದನ್ನು ಸಹಾಯ ಪಡ್ಕೊಳ್ಬೋದು.
ಕಾರ್ಯಕ್ರಮದ ನಂತರ ದೂರದರ್ಶನದೊಂದಿಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಜಿಲ್ಲೆಯಲ್ಲಿ ಇನ್ನೂರ ಐವತ್ತೆರಡಕ್ಕೂ ಹೆಚ್ಚು BSNL ಟವರ್ಗಳು ಇದ್ದು, ಅವುಗಳಲ್ಲಿ ನೂರಕ್ಕೂ ಅಧಿಕ ಟವರ್ಗಳನ್ನು ಫೋರ್ ಜಿಗೆ ಪರಿವರ್ತಿಸಲಾಗಿದೆ. ಹೊಸದಾಗಿ ಇನ್ನೂ ಇನ್ನೂರ ಐವತ್ತು ಫೋರ್ ಜಿ ಮೊಬೈಲ್ ಟವರ್ಗಳನ್ನು ನಿರ್ಮಿಸಲಾಗುತ್ತಿದೆ. ಇದರ ಜೊತೆಗೆ ಹೆಚ್ಚುವರಿಯಾಗಿ ಎಪ್ಪತ್ತೈದು ಟವರ್ಗಳಿಗೆ ಪ್ರಧಾನಿ ಅನುಮತಿ ನೀಡಿದ್ದಾರೆ. ಈ ಮೂಲಕ ಗ್ರಾಮೀಣ ಭಾಗದಲ್ಲೂ ಉತ್ತಮ ದೂರಸಂಪರ್ಕ ಸೇವೆ ಲಭ್ಯವಾಗಲು ಸಹಕಾರಿಯಾಗಿದೆ ಎಂದರು.
ನಿರ್ದೇಶನದಂತೆ ನಮ್ಮ ಅಪೇಕ್ಷೆಯ ಎಪ್ಪತ್ತೈದು ಟವರನ್ನು ಸಹ ಮಂಜೂರಿ ಮಾಡಿ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯ ಈ ಸಂಪರ್ಕ ಜಾಲವನ್ನು ವಿಸ್ತಾರಗೊಳಿಸೋದಕ್ಕೆ ಬೇಕಾದಂತಹ ಒಂದು ಒಳ್ಳೆಯ ಕೊಡುಗೆಯನ್ನು ಕೇಂದ್ರ ಸರ್ಕಾರದಿಂದ ನಮಗೆ ಸಿಗುವಂತೆ ಆಗಿದೆ.